ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಕುರಿತು ಉಡುಪಿ ಜಿಲ್ಲಾಡಳಿತದಿಂದ ಆಯೋಜಿಸಿದ್ದ ಒಂದು ದಿನದ ಕಾರ್ಯಾಗಾರಕ್ಕೆ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ನಿನ್ನೆ ಚಾಲನೆ ನೀಡಿದರು. ಶಾಸಕರಾದ ಯಶ್ಪಾಲ್ ಸುವರ್ಣ, ಕಿರಣ್ ಕುಮಾರ್ ಕೊಡಗಿ, ಗುರ್ಮೆ ಸುರೇಶ್ ಶೆಟ್ಟಿ, ಜಿಲ್ಲಾಧಿಕಾರಿ ಡಾ ಕೆ ವಿದ್ಯಾಕುಮಾರಿ, ನಗರಸಭೆ ಅಧ್ಯಕ್ಷ ಪ್ರಭಾಕರ ಪೂಜಾರಿ, ಉಪಾಧ್ಯಕ್ಷೆ ರಜನಿ ಹೆಬ್ಬಾರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರು ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸ್ವಾಗತ. ಹಾಗೆ ಪತ್ರಿಕಾ ಮಾಧ್ಯಮ
ಸಾಕಷ್ಟು ಮುತುವರ್ಜಿಯಿಂದ ಈ ಕಾರ್ಯಾಗಾರವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು
ಉಪಸ್ಥಿತರಿದ್ದಾರೆ, ಅವರಿಗೂ ಪ್ರೀತಿಯ ಸ್ವಾಗತ. ಹಾಗೆ ವಿದ್ಯಾಂಗ
25 ವರ್ಷಗಳಲ್ಲಿ ಉಳಿದ ಅವಧಿಗೆ ವಿದ್ಯುತ್.
ಈ ದಿನ ಸಮಾರಂಭದಲ್ಲಿ ಉಪಸ್ಥಿತರಿರುವ ಜಿಲ್ಲಾ ಲೀಡ್ ಬ್ಯಾಂಕ್ ಮ್ಯಾನೇಜರ್.
ಅಂದರೆ ದೇಶದಲ್ಲಿ ನವೀಕರಿಸಬಹುದಾದ
ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ವರ್ಚುವಲ್ ಮೂಲಕ ಶುಭ ಹಾರೈಸಿದರು.
ಇಂಧನ ಕ್ಷೇತ್ರದಲ್ಲಿ ಅದೊಂದು ಜಾಗತಿಕ ಮೈಲುಗಲ್ಲಾಗಿದೆ. ದೇಶದ ಪ್ರತಿ ಮನೆಗಳು ತಮಗೆ ಅಗತ್ಯ ಇರುವ ವಿದ್ಯುತ್ತನ್ನು ಅವರು ಸ್ವತಃ ತಾವೇ ಮನೆಗಳ ಮೇಲ್ಛಾವಣಿಯಲ್ಲಿ ಉತ್ಪಾದಿಸುವಲ್ಲಿ ಮಹತ್ವದ ಪಾತ್ರ ವಹಿಸುವಂತಹ ಈ ಯೋಜನೆ.
ನಿಂದ ವಿದ್ಯುತ್ತನ್ನು ಪಡಿತಾ
ಫಲಾನುಭವಿಗಳಿಗೆ ಸಹಾಯಧನ, ಸಾಲ ಸೌಲಭ್ಯ ಪ್ರಮಾಣಪತ್ರ ವಿತರಿಸಲಾಯಿತು.
ಮಾಡಿಕೊಳ್ತಾ ಇದ್ದೇವೆ. ಅನುಷ್ಠಾನ ಸಮಿತಿಯ ಸದಸ್ಯರು ಕೂಡ ಸಿಸ್ಟಮ್ ಇವರು 3 ಕಿಲೋ ವ್ಯಾಟ್ನ ಸಿಸ್ಟಮ್ ಅನ್ನ ಅನುಭವಿಗಳು ಅವರಿಗೆ ಬ್ಯಾಂಕ್ ಲೋನ್, ಗ್ರಾಮೀಣ ಬ್ಯಾಂಕ್, ಹಳ್ಳಿ.
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ವಿದ್ಯುತ್ ಹೊರೆಯನ್ನು ತಪ್ಪಿಸಲು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಸೂರ್ಯಘರ್ ಯೋಜನೆಯನ್ನು ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಳ್ಳುವ ಮೂಲಕ ವಿದ್ಯುತ್ ವೆಚ್ಚದ ಹೊರೆಯನ್ನು ತಗ್ಗಿಸಬೇಕು. ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಜನರಿಗೆ ಅರಿವು ಮೂಡಿಸುವ ಮೂಲಕ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಮಾಡಬೇಕು ಎಂದರು.
ಯಾರು ಬರ್ತಾ ಇದ್ರು, ಯಾರು ಹೋಗ್ತಾ ಇದ್ರು, ಎಲ್ಲಿ ಯಾರಿಗ್ಯಾರಿಗೆ ವ್ಯಾಕ್ಸಿನ್ ಆಗಿದ್ದನ್ನೆಲ್ಲ ನೋಡ್ತಾ ಇರೋದ್ರಿಂದಾಗಿ ನಮಗೆ ಸುಲಭ ಆಗಿತ್ತು. ಹಾಗಾಗಿ ಈ ಸೂರ್ಯಘರ್ ಯೋಜನೆ ಕೂಡ ಸಾಮಾನ್ಯ ಜನರನ್ನು ತಲುಪಿಸಲಿಕ್ಕೆ ಒಂದಷ್ಟು ಜನಾಭಿಪ್ರಾಯದ ಅವಶ್ಯಕತೆಗಳು ಕೂಡ ಇದೆ.
ಡಾ ಕೆ ವಿದ್ಯಾಕುಮಾರಿ, ಸೂರ್ಯಘರ್ ಯೋಜನೆ ಅಳವಡಿಸಿಕೊಳ್ಳಲು ಕೇಂದ್ರ ಸರ್ಕಾರದಿಂದ ಸಹಾಯಧನ ನೀಡಲಾಗುತ್ತಿದ್ದು, ಗ್ರಾಮೀಣ ಪ್ರದೇಶ ಸೇರಿ ಪ್ರತಿಯೊಬ್ಬರೂ ತಮ್ಮ ಮನೆ ಮೇಲೆ ಸೌರ ವಿದ್ಯುತ್ ಫಲಕಗಳನ್ನು ಅಳವಡಿಸಬೇಕು ಎಂದು ಹೇಳಿದರು.
ಮುಖ್ಯವಾಗಿ ಇದನ್ನು ಒಂದು ಗ್ರಾಮದಲ್ಲಿ ಮೆಸ್ಕಾಂ ವತಿಯಿಂದ, ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಮೆಸ್ಕಾಂ ವತಿಯಿಂದಲೇ ಇದನ್ನು ಅನುಷ್ಠಾನ ಮಾಡುವಂಥ, ಒಂದು ಗ್ರಾಮಕ್ಕೆ ಸಂಪೂರ್ಣವಾಗಿ ಅನುಷ್ಠಾನ ಮಾಡುವಂಥ ಒಂದು ಯೋಜನೆ ಕೂಡ ಇದರಲ್ಲಿ ಸೇರಿಕೊಂಡಿದೆ.
ಫಲಾನುಭವಿ ಗಂಗಾಧರ್ ನಾಯಕ್ 3 ತಿಂಗಳ ಹಿಂದೆ ಸೂರ್ಯಘರ್ ಯೋಜನೆಯಡಿ ಸೋಲಾರ್ ಅಳವಡಿಸಿದ್ದು ಎಲ್ಲ ವರ್ಗದವರಿಗೂ ಅನುಕೂಲವಾಗಲಿದೆ ಎಂದರು.
ಸಾಧಾರಣ ಒಂದು 8 ತಿಂಗಳು ನಮಗೆ ಒಳ್ಳೆ ಬಿಸಿಲು ಬರ್ತದೆ. ನಾವು ಉಪಯೋಗ ಮಾಡೋದಕ್ಕಿಂತ ಜಾಸ್ತಿ ಕರೆಂಟ್ ಉತ್ಪಾದನೆ ಆಗುತ್ತೆ. ಅದರಿಂದ ಇದು ಎಲ್ಲ ವರ್ಗದವರಿಗೂ ತುಂಬ ಸುಲಭ, ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ಹೆಚ್ಚಿನವರು ಇದನ್ನು ಉಪಯೋಗಿಸ್ಕೊಳ್ಬೇಕು.
ನಾನು ಈ PM Surya ಯೋಜನೆ
ಮತ್ತೊಬ್ಬ ಫಲಾನುಭವಿ ಪ್ರೇಮಾನಂದ ಪ್ರಭು, ಈ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಜನರಿಗೆ ಹೆಚ್ಚು ಅನುಕೂಲವಾಗಿದ್ದು, ಪ್ರತಿಯೊಬ್ಬರೂ ಯೋಜನೆಯ ಸದುಪಯೋಗ ಪಡೆಯುವಂತೆ ಹೇಳಿದರು.
ಒಂದು ತಿಂಗಳಲ್ಲಿ ನನಗೆ ಸಬ್ಸಿಡಿ ಬಂದಿದೆ. ಮತ್ತು ಬೇರೆಯವರಿಗೆಲ್ಲ ಹಾಕಲಿಕ್ಕೆ ಹೇಳಿದ್ದೇನೆ. ಇದು ಗ್ರಾಮೀಣ ಜನತೆಗೆ ತುಂಬ ಅನುಕೂಲ ಇದು.